ಪ್ಯಾರ್ಲೆ ಗಿಡ ನೋಡವ, ಇದು ಬಡ್ಡಿಯಿಂದನೂ ಒಣಗೋಗೈತೆ. ಜೀವ ಚೂರು ಚೂರು ಅನ್ನತೈತಿ, ಕಿತ್ತು ಬಿಸಾಕತ್ತೀನಿ. ಸರೋಜಾರ್ ಹೊಲ್ದಾಗಿಂದ ಎಂತ ಚಂದ ಸಸಿ ತಂದು ಹಾಕಿದ್ನಿ. ಅಕ್ತಿ ಮಾಡಿ ನೀರು ಹಾಕಿದ್ರು ಏನು ಕಡಿಮೆ ಬಿತ್ತ ಏನು ಉಳಿಲಿಲ್ಲ, ಸತ್ತ ಹೋಗ್ಬಿಡ್ತು ಬಿಡು. ಹಿತ್ತಲ್ದಾಗ ಒಂದು ಪ್ಯಾರ್ಲೆ ಗಿಡ ಇದ್ರೆ ಹುಡುಗರು ಹೋಗಿ ಬಂದು ತಿಂತಾರಂತ ಆಸೆಯಿಂದ ತಂದು ಹಾಕಿದ್ನಿ ನಾನು. ಏನು ಧಕ್ಕೆ ಆತ ಏನದಕ್ಕೆ ಇವತ್ತು ಕಿತ್ತು ಬಿಸಾಕತ್ತೀನಿ ನೋಡಿ, ಎಲ್ಲ ಒಣಗ ಹೋಗಿದ್ದೆ. ಚೂರಾದ್ರ ಹಸ್ರಿದ್ರೆ ಚಿಗುರು ಹೊಡಿತಿತ್ತದ, ಎಲ್ಲೋ ಅದರದ್ದು ಚಿಗುರೋ ಲಕ್ಷಣನ ಕಾಣತಿಲ್ಲ. ಸರಿ, ಉಷ್ಟು ದುಂಡಗ್ ಮಾಡಿ ಬೆಂಕಿ ಹಚ್ತೀನಿಲ್ಲ. ಅಯ್ಯ, ಕಡ್ಡಿ ಪಟ್ನ ಒಳಗ ಮರ್ತು ಬಂದೀನಿ. ಒಟ್ಟ ಏನಾದ್ರೂ ಒಂದು ಮರ್ತು ಬರಲಿಲ್ಲ ಅಂತಂದ್ರೆ ಗಿರಿಜಕ್ಕನ ಅಲ್ಲ ನಾನು. ಏನು ಮಾಡೋದು, ಇದಾಳಲ್ಲ ಸೊಸೆ ಮತ್ತೆ ತಂದು ಕೊಡ್ತಾಳೆ. ಗಿ ಇದು ಗಿರಿಜಕ್ಕ ಅನ್ನತ್ತೀನಿ ನಾನು. ಗಂಗಾ ಗಂಗಾ, ಏನು ಆತೈತ್ ಕಾಟ ಏನೋ ಅನ್ಕೋತಾಳೆ ಏನೋ ನಮ್ಮ ಗಂಗಾ. ಏನು ಮಾಡೋದು ಮತ್ತೆ? ಇಲ್ಲಾಂದ್ರೆ ನಾನೇ ಈಗ ಒಂದು ನಾಲ್ಕು ಟೊಮೆಟೊ ಹಣ್ಣು, ಒಂದು ಒಂದು ಪಪ್ಪಾಯ ಹಣ್ಣು ಸಿಕ್ಕೈತೆ, ಅದಿಟ್ಟು ನಾನು ತಗೊಂಡು ಬರ್ತೀನಿ ಸಡಿ. ಪಾಪ ಮತ್ತೆ ಏನು ಕಸ ಗಿಸ ಗುಡ್ಸತ್ತಾಳೆ ಏನೇ, ಹುಡುಗರು ಬರ್ತಾರೆ ಸಾಯಂಕಾಲಕ್ಕೆ, ನಾನು ಹೋಗಿ ತರ್ತೀನಿ. ಮತ್ತೆ ಹಂಗೆ ಅಡ್ಡಾಡ್ಕೊಂಡು ಬಂದ್ರೆ ಆಕೈತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮದೇವ್ರಿ ಅಪ್ಪ. ಗಿರಿಜಕ್ಕದ ಒಂದ್ ಸ್ವಲ್ಪ ವಾಯ್ಸ್ ಬರತೈತ್ರಿ ಹೊರಗೆ. ಹ್ಮ್ ಏನು ಒಂದ್ ಸ್ವಲ್ಪ ಕರ್ಕಶ ಧ್ವನಿ ಕೇಳ್ಸಾತೈತೆ. ಪೂರ್ತಿಯಾಗಿ ಬಂದ್ರೆ ಸೂಪರ್ ಆಗಿರ್ತೈತಲ್ರಿ ನಮ್ಮ ಗಿರಿಜಕ್ಕ ಧ್ವನಿ. ಅದೇನ್ರಿ ಅದು ವಾಯ್ಸ್ ಯಾವ್ದಾದ್ರು ಒಂದು ಅನ್ಕೋರಿ ಆ ಕಡೆ. ಎಲ್ಲರದು ಚಾ ಅಂತ ಅನ್ಕೊಳತೇನ್ರಿ. ಅಯ್ಯ, ಇದೇನ್ರಿ ಗಿರಿಜಕ್ಕ ಊಟ ಮಾಡೋ ಹೊತ್ನ್ಯಾಗ ಚಾ ಕೇಳತ್ತೀರಿ ಅನ್ನತ್ತೀರಿ. ನಾನು ಎಡಿಟಿಂಗ್ ಕುತ್ಕೊಂಡಿರೋದ ಈಗ ಆರು ಗಂಟೆ ಕುತ್ಕೊಂಡಿದ್ದೀನಿ ರೀ. ಅದಕ್ಕೆ ನಿಮ್ಗೆ ಚಾ ಕೇಳಿದ್ನಿ. ನೀವು ಈಗ ಊಟ ಅದು ಮಾಡಿ ಶಿಸ್ತಾಗಿ ಮಕ್ಕೊಂಡು ನನ್ನ ವಿಡಿಯೋ ನೋಡತ್ತೀರಲ್ರಿ. ಖರೆ ಹೇಳ್ರಿ, ಊಟ ಅದು ಮಾಡಿನ ನನ್ನ ವಿಡಿಯೋ ನೋಡತ್ತೀರಿ ನೋಡ್ರಿ. ಅಲ್ಲಿನೂ ಲಚ್ಚ ಕೊಡ್ತಂದ್ರೆ ನೀವು ಗ್ಯಾರಂಟಿ ಅದ ಮಾಡತ್ತೀರಿ ಈಗ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದ ಒಂದು ಲೈಕ್ ಕೊಟ್ಟು ನಿಮ್ಮ ಪ್ರೀತಿಯ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಏನ್ರಿ ಅದು ಮುಂದುವರ್ಸನ್ರಿ. ಹಾಂ ಹಾಂ ಇನ್ನೊಂದು ಮರ್ತ್ನಿರಿ ಅಪ್ಪ, ಗಿರಿಜಕ್ಕ ಹಿತ್ಲಿಂದ ವಿಡಿಯೋ ಮಾಡ್ರಿ ಅಂತ ಒಬ್ರು ಸಿಸ್ಟರ್ ಕಾಮೆಂಟ್ ಹಾಕಿದ್ರ ರೀ. ಅದಕ್ಕೆ ಹೆಂಗೋ ಸ್ವಚ್ಛ ಮಾಡೋದಿತ್ತಲ್ರಿ, ಇದ ನೆಪದಾಗ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ವಿಡಿಯೋ ಮಾಡತ್ತೀನಿ ರೀ. ಭಾಗ್ಯಲಕ್ಷ್ಮಿ ಸಿಸ್ಟರ್ ಅವರು ಅದು ಪಕ್ಷಿದು ವಾಯ್ಸ್ ಹಾಕಿದಿರಿ, ಅದ್ರದ್ದು ವಿಡಿಯೋನು ಮಾಡಿ ಹಾಕ್ಬೇಕಾಗಿತ್ತಂತ ಹೇಳಿದ್ರಿ. ನಾನಿರೋದು ರೂಮ್ ಕೆಳಗ್ರಿ, ಅದು ಸೀಟ್ ಮ್ಯಾಗಿತ್ತು. ನಾನು ಮತ್ತೆ ಹೊರಗಿಂದ ಹೋಗಿ ಏನೇ ಹತ್ಕೊಂಡು ಹೋಗಿ ವಿಡಿಯೋ ಮಾಡ್ಬೇಕಾಗಿತ್ತು ರೀ. ಅದಕ್ಕೆ ಮಾಡಿಲ್ಲ ರೀ ಸಿಸ್ಟರ್. ನೋಡೋಣ ನೆಕ್ಸ್ಟ್ ಟೈಮ್ ಏನಾದ್ರೂ ಹಿಂಗೆ ಬೆಳಕಿದ್ದಾಗಲ ಅದು ಪಕ್ಷಿ ಬಂದ್ರೆ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಆಯ್ತಾಯ್ತು ಬರ್ರಿ, ಮಾತಾಡೋದ ಆತು, ಬರೀ ವಿಡಿಯೋನ ಮಾಡಲ್ರಿ ನೀವು ಅಂತ ಮತ್ತೆ ಬೈಕೋಬೇಡ್ರಿ. ಬರ್ರಿ. ಹರೇ ರಾಮ್ ಕೃಷ್ಣ. ಅತ್ತೆ ಏನ್ ಮಾಡತ್ತೀರಿ? ಅಯ್ಯ ನೀನ ಬಂದಿ? ಏನಿಲ್ಲ ಬಾರವ, ಕಡ್ಡಿ ಪಟ್ನ ಒಂದ್ ಸ್ವಲ್ಪ ಬೇಕಾಗಿತ್ತು, ಅದಕ್ಕೆ ಇದು ಮರ ಇಟ್ಟು ತಗೊಂಡ್ ಬರೋಣ ಅಂತ ಹೊರಟಿದ್ನಿ ನೋಡಿ. ನೀನ ಬಂದಿ, ತಗೋ ಇದು ಕಡ್ಡಿ ಪಟ್ನ ತಗೊಂಡ್ ಬಂದೆ. ಆಗ ಅಲ್ಲಿ ಪ್ಯಾರ್ಲೆ ಗಿಡ ಎಲ್ಲ ಅದು ಒಣಗೋಗೈತ್ ನೋಡಿ. ಅವು ಇವು ಗಿಡ ಒಂದ್ ಸ್ವಲ್ಪ ದುಂಡಗ್ ಮಾಡಿಟ್ಟಿನಿ, ಬೆಂಕಿ ಹಚ್ತೀನಿ, ಕಡ್ಡಿ ಪಟ್ನ ತಗೊಂಡ್ ಬರ್ತೀನಿ ನಡಿ, ಬರ್ತೀನಿ ನಾನು. ಇಲ್ಲ ಅಂದ್ರೆ ಕೊಡ್ರಿ ಅದ್ ಮರ ಒಳಗಿಟ್ಟು ಕಡ್ಡಿ ಪಟ್ನ ತಗೊಂಡ್ ಬರ್ತೀನಿ ರೀ. ಇಟ್ ತಗೊಂಡ್ ಬರ್ತಿ ಎಲ್ ಮತ್ ನಿನ್ಗ ಹೇಳೋದ್ ಪಾಪ, ಅವು ಇವು ಕೆಲಸ ಇರ್ತಾವ, ಕಸ ಗುಡ್ಸೋದು. ಹುಡುಗರು ಬಂದ್ರೆ ಇರ್ಲಿ ಕೊಡ್ರಿ, ಬಾಂಡೆ ತಿಕ್ಕೋದ್ ಕಸ ಗುಡ್ಸೋದು ಅದೇನು ಭಾಳ ದೊಡ್ಡ ಕೆಲಸ ರೀ. ಹುಡುಗರು ಇನ್ನೂ ಬಂದಿಲ್ರಿ, ಈಗ ನಾಲ್ಕು ಗಂಟೆ ಆಗಾಕ ಬಂದೈತ್ರಿ, ಒಂದು ಹತ್ತು ನಿಮಿಷ ಕಡಿಮೆ ಐತೆ. ಆ, ಬರ್ತಾರಿ ನಾಲ್ಕೂವರೆಗಲ್ರಿ ಅವ್ರು ಶಾಲೆ ಬಿಡೋದು. ಇನ್ನು ನಾಲ್ಕು ಗಂಟೆನೂ ಆಗಿಲ್ಲ. ಅಯ್ಯ, ನಾನು ಟೈಮ ನೋಡಕ್ ಹೋಗಿಲ್ಲ, ಕೌದಿ ಪುಟ್ಟಿ ಒಳಗಿಟ್ಟು ನೀರು ಕುಡ್ದು ಹಂಗೆ ಹಿತ್ತಲ ಕಡೆಯಿಂದ ಆಸಿ ಈ ಕಡೆಗೆ ಬಂದಿ ನಾನು. ಬಿಡು, ಮತ್ತೆ ಹುಡುಗರು ಬರೋ ಹೊತ್ತಾತೆ, ಕಸ ಗಿಸ ಗುಡಿಸಿ ಮತ್ತು ಅವ್ರಿಗೆ ಬೂಸ ಏನು ಮಾಡ್ತೀಯಲ್ಲ, ಅದು ಹಾಲು ಗಿಲ್ ಕಾಯಿಸಿ ಎಲ್ಲ ಮಾಡ್ತಿ, ಮತ್ತೆ ಎಲ್ಲಿ ಹೇಳೋದು ನಾನೇ ತೊಗೊಂಡು ಬರ್ತೀನಿ ಅಂತ ಬರಾತಿದ್ನಿ ಈಗ. <laughs> ಬೂಸ್ ಅಲ್ರಿ ಅತ್ತೆ, ಅದು ಬೂಸ್ಟ್ ರೀ. ಆ, ಇಲ್ರಿ, ಆಮೇಲೆ ಅವ್ರು ಬಂದ್ರೇನ ಮಾಡ್ಕೊಟ್ರೆ ಹಾಕಿದಂತ. ಹಾಲು ಕಾಯಿಸಿ ಇಟ್ಟಿದ್ದೀನಿ ರೀ, ಈ ಕಸ ಅದು ಗುಡಿಸಿ ಹಾಲು ಕಾಯಿಸಿ ಬಂದಿದ್ದೀನಿ ರೀ. ನಿಮ್ ಚಾ ಮಾಡ್ಲೇನಂತ ಕೇಳೋಣಂತ ಬಂದಿರಿ ನಾನು. ಏನೇನವ ಅವಸರದಾಗ ಅನ್ನಕ್ಕೆ ಬರೋದಿಲ್ಲ ಬಿಡೋದಿಲ್ಲ, ಚಾಕ್ಲೇಟ್ ಹಾಲ ಅಂತೀನಿ ನಾನು. ಆತ ತಗೋ, ಮತ್ತೆ ಅವ್ರು ಬಂದ್ರೆ ಮಾಡ್ಕೊಡುವಂತೆ. ಚಾ ಬ್ಯಾಡ ತಗೋ, ಈಗ ನಿಮ್ಮ ಮಾವ ರಾಜು ಅದು ಬರ್ಲಿ, ಆಮೇಲೆ ಒಂದೇ ಸಲ ಇಟ್ರೆ ಹಾಕೈತೆ, ಮತ್ತೆ ಅಲ್ಲಿಗೆ ನಮ್ಗೆ ಅವ್ರಿಗೆ ಎರಡು ಸಲ ಹಾಕೈತೆ. ಮತ್ತೆ ಅದು ಒಲೆ ಹಚ್ಚಿ ಎರಡೆರಡು ಸತಿ ಕಾಯಿಸಿದ್ರೆ ಏನು ರುಚಿನೇ ಇರೋದಿಲ್ಲ ಚಾ. ಒಮ್ಮಿಕ ಮಾಡುವಂತೆ. ಈಗೇನು ಸಾರು ಐತಲ್ಲ, ಸಾರದು ಏನು ಮಾಡೋದಿಲ್ಲ. ಈ ತಗೋ, ಇದು ಒಂದು ನಾಲ್ಕು ಹಾಗಲಕಾಯಿ ಸಿಕ್ಕಿದಾವು, ನಾಲ್ಕು ಮೆಣಸಿನ್ಕಾಯಿ, ಟೊಮೆಟೊ ಗಿಡ ಎಲ್ಲ ಕಿತ್ತು ಬಿಸಾಕಿದ್ನವ, ಎಲ್ಲ ಒಣಗೋಗಿದ್ದು. ಹಾಕಿದ್ರೆ ಹಾಕೈತೆ, ಮತ್ತೆ ಅಲ್ಲಿಗ ಅವಕ್ಕೆ ಬಿಡೋದು ಹಂಗನು ಕಾಣತಿರ್ಲಿಲ್ಲ, ಎಲ್ಲ ಒಣಗೋಗಿದ್ದವು ಗಿಡ. ಪಪ್ಪಾಯ ಏನು ನೋಡಿದ್ ಒಂದ ಒಂದು ಬಿಟ್ಟಿತ್ತು, ಹಣ್ಣು ಹಾಕೈತೆ ಒಂದು ಎರಡು ದಿನ ಅಂತ ಅದನ್ನು ಕಿತ್ನಿ. ಆಯ್ತು ತಗೊಳ್ರಿ ಅತ್ತೆ, ಮತ್ತೆ ಅವ್ರು ಬಂದ್ರನ ಮಾಡೋಣಂತ್ರಿ. ಆ ಪಪ್ಪಾಯ ಏನ್ ಒಂದ ಸಿಕ್ತ್ರಿ ಇದು? ಹ್ಞೂ, ದೊಡ್ಡದಂದ್ರ ಒಂದೇ ಇತ್ತವ ಅದು, ಅದಕ್ಕೆ ಕಿತ್ನಿ, ಹುಡುಗರು ಹತ್ರ ತಿಂತಾರಂತ. ಇನ್ನೊಂದ್ ಎರಡು ಮೂರು ಇದಾವ, ಎಲ್ಲ ಸಣ್ಣ ಸಣ್ಣ ಇದಾವು. ಇನ್ನು ದೊಡ್ಡವಾಗ್ಬೇಕಂದ್ರೆ ಇನ್ನೊಂದು ಹದಿನೈದು ದಿನ ಆದ್ರೆ ಬೇಕವು. ಅವಾಗೆಲ್ಲ ಹಿತ್ತಲ್ದಾಗ ಬಂದ್ರೆ ಸೊಪ್ಪು, ಕೆಂಪು ಸೊಪ್ಪು ಮತ್ತು ಹಾಗಲಕಾಯಿ ಬಳ್ಳಿ, ಮೆಕ್ಕೆಜೋಳ ಎಲ್ಲ ನೋಡಿದ್ರೆ ಎಲ್ಲ ಹಚ್ಚ ಹಸಿರು ಕಾಣತೈತ್ರಿ. ಈಗ ನೋಡ್ರಿ ಏನು ಇಲ್ಲ ಅಲ್ರಿ, ಎಲ್ಲ ಖಾಲಿ ಖಾಲಿ ಬನ ಬನ ಅನ್ನತೈತೆ. ಹ್ಞೂನವ ಯವ್ವ, ಬನ ಬನ ಕಾಣತೈತೆ. ಮತ್ತೆ ಏನು ಮಾಡೋದು, ಎಲ್ಲ ತಿಂತೀವಲ್ಲ, ಎಲ್ಲ ಖಾಲಿ ಆಕೈತೆ. ಮತ್ತು ಅವು ಇವು ಬಳ್ಳಿ ಎಲ್ಲ ಒಣಗಿ ಹೋಗ್ತಾವಲ್ಲ, ಇನ್ನೊಮ್ಮೆ ಹಾಕಿದ್ರೆ ಎಲ್ಲ ಹಂಗ ಕಾಣ್ತೈತೆ ತಗೋ, ಹಾಕೊಂಡ್ ತಗೋ. ಈಗ ಮಳೆಗಾಲ ಬಂದ್ರೆ ಹಾಕಿದ್ರೆ ನೋಡುವಂತೆ, ಈ ಕಾಲಿಡಕ್ ಜಾಗ ಆಗೋದಿಲ್ಲ, ಹಂಗೆ ಹುಲ್ಲು ಮತ್ತು ಸೊಪ್ಪು ಅವು ಇವು ಬೆಳಿತಾವ ಹುಡ್ತಾವ ಎಲ್ಲ. ಈಗ ಬೀಜ ಅದು ಬಿದ್ದಿರ್ತಾವು, ಇವು ಇದ್ರದ್ದು ಸಬಕ್ಸಿ ಸೊಪ್ಪು ಅವು ಇವು ಒಣಗಿ ಎಲ್ಲ ನಾವು ಹಾಕೋದ ಬೇಡ, ಅದು ಮಳೆಗಾಲದೊಳಗೆ ತನ್ನಿಂದ ತಾನ ಹುಡ್ತಾವ. ಹ್ಞೂ ಹೌದ್ರಿ ಅತ್ತೆ, ಮಳೆಗಾಲದೊಳಗೆ ಕಳೆ ತೆಗಿಯಾಕೆ ಟೈಮ್ ಹೋಗ್ಬಿಡ್ತೈತ್ರಿ, ನಿಮ್ಗೆ ಹಿತ್ತಲ್ದಾಗ ಇರ್ತೀರಿ. ಅಯ್ಯ, ಅದೇನ್ರಿ ಅದು ಪ್ಯಾರ್ಲೆ ಗಿಡ ಕಿತ್ರಿ? ಹ್ಞೂ, ನಾವ ಇವತ್ತು ಕಿತ್ತು ಬಿಸಾಕಿದ್ನಿ ನೋಡಿ. ಏನ್ ನೀರ್ ಹಾಕಿದ್ರೆ ಏನ್ ಪ್ರಯೋಜನ, ಅದಕ್ಕೆ ಚಿಗ್ರಾತನೇ ಇಲ್ಲ ಅದು. ನೋಡೋಣ ತಗೋ, ಸರೋಜಾರ ಹೊಲ್ದಾಗ ಇನ್ನೊಂದು ಸಸಿ ಇದ್ರೆ ತಂದು ಹಾಕೋಣಂತ. ಮತ್ತೆ ಏನ್ ಮಾಡೋದು, ಆದ್ರೂ ಎಷ್ಟು ದೊಡ್ಡದಾಗಿರೋದು ಗಿಡ ಒಣಗೋತ್ ನೋಡ್ರಿ. ಆತತ್ ಕೊಡ್ರಿ ಅದ್ ಮರ, ಒಳಗೋಗಿಟ್ಟು ಕಡ್ಡಿ ಪಟ್ನ ತಗೊಂಡ್ ಬರ್ತೀನಿ. ಹ್ಞೂ ಆತ ತಗೋ, ಇಟ್ಟು ತಗೊಂಡ್ ಬಾವು. ಹ್ಞೂ ಕೊಡ್ರಿ ಅತ್ತೆ. ಅವು ಒಣಗಿರೋ ಗಿಡ ಎಲ್ಲ ಅಲ್ಲಿಗೆ ಯಾಕೆ ದುಂಡಗ್ ಮಾಡಿದಿರಿ? ಅಲ್ಲಿ ಬೆಂಕಿ ಹಚ್ತೀರಿ? ಹ್ಞೂ, ಅಲ್ಲ ಹಚ್ಚೋಣ ದುಂಡಗ್ ಮಾಡಿನವ, ಯಾವ ಗಿಡ ಇಲ್ಲ ತಗೋ ಅಲ್ಲಿ ಜಳ ಬಡಿಯಾಕೆ, ಅಲ್ಲ ಹಚ್ಚೋನ್ ತಗೋ.
ಜಳ ಬಡಿಯೋದಿಲ್ರಿ, ಆದ್ರ ಮಣ್ಣು ಕರ್ರಾಗ ಆಗ್ತೈತ್ರಿ. ಮತ್ತು ಕಿಡಿ ಹಾರ್ತಾವಲ್ರಿ, ಆ ಕಡೆ ಈ ಕಡೆ ಹೋದ್ರೆ ಬ್ಯಾಡ್ ತಗೊಳ್ರಿ. ಮತ್ತು ಬೇಲಿ ಎಲ್ಲ ಇದಾವ, ಬೇಲಿಂದ ಆಚೆಗ ತಗೊಂಡೋಗಿ ಬೆಂಕಿ ಹಚ್ಚ್ರಿ ಅಲ್ಲ, ಆ ಕಡೆಗ ಹಚ್ಚೋಣ. ಹ್ಞೂ ಹ್ಞೂ ಆ ತಗೋ, ಮತ್ತೆ ಹಂಗ ಮಾಡೋಣ. ಅವು ಒಣಗಿರೋ ಪುಟ್ಟಿ ಇತ್ತು ಒಂದು ಕಸ ಅವು ಇವು ಇದ್ವು ಎಲ್ಲ ಬಿಸಾಕಿನಿ, ಮತ್ತೆ ಅಲ್ಲ ತಗೊಂಡೋಗಿ ಹಾಕಿನ್ ತಗೋ. ಇದೇನು ಭಾಳ ಇಲ್ಲ, ಇಲ್ಲ ಹಚ್ಚಿದ್ರ ಆಕೇತೆ, ಅದೇನು ಅಲ್ಲ ಸುಟ್ರು ಗೊಬ್ಬರ ಆದಂಗೆ ಆಕೇತೆ, ಸುಟ್ಟಿರೋ ಮಣ್ಣು ಗೊಬ್ಬರ ಆಕೇತಲ್ಲ, ಅವು ಬೂದಿ ಎಲ್ಲ ಇದಾಗಿ ಆತ ತಗೊಳ. ಮತ್ತೆ ಅಲ್ಲ ಹಚ್ಚೋಣ ನೀನು ಹೇಳತೆ ಅಂದ್ರೆ ಗೊಬ್ಬರ ಆಗ್ತೈತ್ರಿ, ಆದ್ರ ಅಲ್ಲಷ್ಟು ಸುಟ್ಟಿರೋ ಜಾಗ ಚಂದ ಕಾಣಿಸೋದಿಲ್ಲಲ್ರಿ ಹಿತ್ತಲ್ದಾಗ ಬಂದ್ರೆ, ಅದಕ್ಕ ಹೇಳಿದ್ನಿ ರೀ. ಆತಾತಿ ರೀ, ಇದಿಟ್ಟು ಕಡ್ಡಿ ಪುಟ್ನ ತಗೊಂಡ್ ಬರ್ತೀನಿ ರೀ. ಹಂಗೆ ಹೇಳಿದೆ, ನೀನ್ ಹೇಳೋದು ಕರೇನ ಐತ್ ತಗೋ, ಅಲ್ಲ ಹಚ್ಚಿದ್ರ ಆಕೇತೆ. ಆತ ತಗೋ, ಇಟ್ಟು ತಗೊಂಡ್ ಬಾ ಹೋಗು ಜಲ್ದಿ. ಒಬ್ಬಾಕಿಗೆ ಸಾಕ್ಸತನೇ ಇಲ್ಲ ಇವು. ಆರತಿ ಬಂದ್ರ ಮುರಿದಿದ್ರ ಆಗೋದು, ಮತ್ತು ಸಂಜೆ ಮುಂದೆ ಕಟ್ಟೆ ಮ್ಯಾಗ ಸೊಳ್ಳೆಗಳು ಕುಂದ್ರಾಕ್ ಕೊಡೋದಿಲ್ಲ ಅಷ್ಟು ಕಡಿತಾವ. ಅದಕ್ಕೆ ಒಳಗಿನ ಕೆಲಸ ಎಲ್ಲ ಬಿಟ್ಕೊಟ್ಟು ಬಂದು ಬೀನ್ಸ್ ಮುರಿಯಾಕ ಕುಂತೀನಿ. ಬರಾಬರ ಮುರಿದು ಒಂದು ನಾಲ್ಕು ಭಾಂಡೆ ಇದಾವೆ ತಿಕ್ಕಿ ಕಸ ಗುಡಿಸ್ತೀನಿ. ಚಾಗ ಆಮೇಲೆ ಇಟ್ರೆ ಆಕೇತಿ. ಇವರು ಇಲ್ಲ ಅಡ್ಡಾಡ್ಕೊಂಡು ಬರ್ತೀನಂತ ಹೋಗಿದ್ದಾರೆ, ಎಲ್ಲ ಅಂಗಡಿ ಹತ್ರಕ್ಕೆ ಹೋಗಿದ್ದಾರೆ ಏನೇ. ಒಮ್ಮೆಲೆ ಇಡ್ತೀನಿ, ಅಷ್ಟೊತ್ತಿಗೆ ಆರತಿನೂ ಬರ್ತಾಳೆ, ಬಂದ್ರೆ ಆಮೇಲೆ ಚಾ ಇಡ್ತೀನಿ. ಕೂಕು ಕೋಗಿಲೆ ಕೂಗಿದೆ ಯಾಕಂತೀಯ, ಲಲಲಾ ಲಲಲಾ ಲಲಲಾ. ಐ ಅವ ಹೊರಗ ಕುಂತಾಳೆ. ಅವ ನನ್ ಬನ್ನಿ. ಆರತಿ, ಯಾಕೆ ಇವತ್ತು ಇಷ್ಟು ದೌಡ್ ಬಂದಿ? ಹ್ಞೂ, ಇವತ್ತು ಎಕ್ಸಾಮ್ ಇತ್ತು ಬೇ, ಅದಕ್ಕೆ ದೌಡ್ ಬಿಟ್ರಿ. ಏನ್ ಬೀನ್ಸ್ ಮುರಿಯತಿ? ಹ್ಞೂ ನವ, ಬೀನ್ಸ್ ಮುರಿಯತೀನಿ ನೋಡ್, ಆಮೇಲೆ ಅಂದ್ರೆ ಸೊಳ್ಳೆ ಕಡಿತಾವ, ಅದಕ್ಕೆ ಬೀನ್ಸ್ ಮುರಿಯಕ್ ಕುಂತಿದ್ನಿ. ಹೇಳ ಚಲೋ ಆತ್ ತಗೋ, ದೌಡ್ ಬಂದಿದ್ದೆ. ಹೋಗ್ ಬರ ಬರ ಹೋಗ್ ಬಟ್ಟೆ ಬ್ಯಾರೆದ್ ಹಾಕೊಂಡು ಬಾ, ಹೋಗ್ ಬೀನ್ಸ್ ಮುರಿಯೋನ್. ಅವ್ವ ಈಗಾದ್ರ ಬರಾತೀನಿ ಬಿ ಶಾಲೆಯಿಂದ, ನಾನು ಹೊಟ್ಟೆ ಹಸ್ತೈತ್ ನನಗೆ. ಒಳ್ಳೆ ಹುಡುಗಿ ಅವ, ನಾನೇನು ಈಗ ಬಾ ಅನ್ನತ್ತೀನಿ ನಿನಗೆ. ಬ್ಯಾರೆದ್ ಬಟ್ಟೆ ಹಾಕೊಂಡು ಹೋಗಿ ಊಟ ಅದು ಮಾಡ್ಬಾ ಹೋಗ. ನೋಡಿಲ್ಲ ನನ್ನ ಕೈಯಾಗು ಮ್ಯಾಗಿ ತಗೊಂಡ್ ಬಂದಿನಿ ನಾನು. ಅದ್ಯಾಕೆ ತಗೊಂಡ್ ಬಂದಿ ಈಗ? ಏನ್ ಅದು ಮಾಡ್ಕೊಂಡ್ ತಿಂತಿ ಈಗ? ಬ್ಯಾಡ ಬ್ಯಾಡ ಹೋಗ್, ಅನ್ನ ಸಾರು ಐತೆ, ಎಷ್ಟೊಂದು ಸಾರು ಅನ್ನ ಎಲ್ಲ ಐತೆ, ಭಾಳ ರುಚಿ ಆಗೈತೆ ನೋಡಿ, ಟೊಮೆಟೊ ಸಾರು ಮಾಡೀನಿ, ಊಟ ಮಾಡಿ ಬಾ ಹೋಗ್. ರಾತ್ರಿಗೆ ಈಗ ಮಾಡ್ಕೊಂಡ್ ತಿನ್ನುವಂತೆ ಹೋಗ್, ಮತ್ತೆ ಲೇಟ್ ಆಕೈತಿ ಈಗ. ಹ್ಞೂ ನಂಗೆ ಅನ್ನ ಸಾರು ಬ್ಯಾಡ ಬೇ, ಮ್ಯಾಗಿನ ತಿಂತೀನಿ ನಾನು. ಇದನ್ ಭಾಳ ಹೊತ್ತಾಗಲ್ಲ, ಎರಡೇ ನಿಮಿಷದೊಳಗೆ ಆಕೈತಿ ನೋಡಿ, ಇದ್ರ ಮ್ಯಾಗ ಬರ್ದಿದ್ದಾರೆ ಟೂ ಮಿನಿಟ್ ಮ್ಯಾಗಿ ಅಂತ. ನೀನ್ ಏನಂದ್ರು ಲೇಟ್ ಆಕೈತಿ ಈಗ. ಒಳಗೆ ಹೋಗಿ ಕೈಕಾಲು ಮುಖ ತಕೊಂಡ್ ಬ್ಯಾರೆ ಬಟ್ಟೆ ಹಾಕೊಂಡು ಅದು ಮ್ಯಾಗಿ ಮಾಡ್ಕೊಂಡ್ ತಿಂದು ಹೊರಗೆ ಬರೋಷ್ಟೊತ್ತಿಗಂದ್ರೆ ನನ್ನ ಬೀನ್ಸ್ ಮುರಿಯವಾಗಿ ಭಾಂಡೆ ತಿಕ್ಕಿ ಕಸ ಗುಡಿಸಿ ಎಲ್ಲ ಕೆಲಸ ಆಕೈತೆ. ಆಮೇಲೆ ಬಂದು ಏನ್ ಮಾಡ್ತಿ? ಅದಕ್ಕೆ ಬ್ಯಾಡವ, ಅನ್ನ ಸಾರು ಐತೆ ಊಟ ಮಾಡೋಗಂತಂದ್ರು ಕೇಳೋದಿಲ್ಲವ ಯವ್ವ. ಆತ ತಗೋ, ಏನೇನ್ ಮಾಡ್ತಿ ಮಾಡೋಗ. ಆದ್ರೆ ಇವು ಒಲೆ ಕೆಂಡಾನು ಇಲ್ಲ ಏನಿಲ್ಲ, ಮತ್ತೆ ಒಲೆ ಹಚ್ಕೊಡಕ್ ನಾನ್ ಬರ್ಬೇಕೀಗ? ಬ್ಯಾಟ್ ತಗೋಬೇ, ಸ್ಟವ್ ಐತಲ್ಲ ಅದ್ರ ಮ್ಯಾಗ ಮಾಡ್ಕೋತೀನಿ ತಗೋ ನಾನು. ಅದ್ರಾಗು ಸೀಮೆಎಣ್ಣೆ ಎಷ್ಟೆಷ್ಟೈತೆ ಏನವ ನಾನು ನೋಡೇ ಇಲ್ಲ. ಆತ ತಗೋ, ದೌಡ್ ಮಾಡ್ಕೊಂಡ್ ತಿಂದು ಬಾ ಹೋಗ್. <laughs> ಆ ತಗೋ ಬೇ, ದೌಡ್ ಬರ್ತೀನಿ ತಗೋ ನಾನು.